ಎಂತೆಂತ ಹುಲಿಗಳಿಗೆ ಆಗಿಲ್ಲ. ಈ ಕ್ರಿಮಿಕೀಟ ಕ್ರಿಮಿಗಳಿಗೆಲ್ಲ ಬಗ್ಗ ಹುಲಿಗಳಲ್ಲ. ಜೈ ಹಾವೇರಿ ಹೋರಿ ಹಬ್ಬ, ಹೋರಿ ಹಬ್ಬ ಉಳಿಸಿ ಬೆಳೆಸಿ.
ಈ ಮನುಷ್ಯರು ಮಾಡೋದನ್ನ ಎನ್ನು ಬಿಡ್ತಾರಲ್ಲಣ್ಣ, ಆದ್ರ ಬಸವಣ್ಣನ ಸೇವೆ ಮಾಡಿದೆ ಅಂದ್ರ ಎಲ್ಲಿಂದ ಒಂದ್ ತರ ನಮಗ ಯಾವ್ದಾರ ಒಂದ್ ರೂಪದಾಗ ಬಂದ ಬರ್ತೈತಿ ಅಂತ.
ಹೋರಿಗಳನ್ನ ದೇವರ ಸಮಾನವಾಗಿ ನೋಡ್ತಾರೆ ಬಸವಣ್ಣ ರೈತ ಅಂತ ಹೇಳ್ತೀವಿ. ರೈತನ ಬೆನ್ನೆಲುಬು ಮತ್ತೆ ಅಂತ ಬಸವಣ್ಣನ ಇವತ್ತು ಈ ರೀತಿ ಒಳಗೆ ನೋಡೋದು
ಖುಷಿ ಅದಕ್ಕ ಮತ್ತ ಅವನ್ನ ಎಲ್ಲೆದ್ರು ಬಿಡುದ.
ಈಸಿಯಾಗಿ ಗೊತ್ತಾಗ್ಲಿ ಅಂತ ಹೇಳಿ ಕಾರ್ಟೂನ್ಸ್ ಮತ್ತೆ ಅಕ್ಷರ ಬರಹಗಳನ್ನ ಮಾಡ್ತಾರೆ. ಆ ಬರಹಗಳನ್ನ ಕೂಡ ಇವರು ಮಾಡ್ತಾರೆ ಅನ್ನುವಂಥದ್ದು. ಇದೇ ರೀತಿ ಅಷ್ಟೇ ಅಲ್ಲ, ಸುಮಾರು ಪೇಂಟಿಂಗ್ ಗಳನ್ನ ಮಾಡಿರೋದನ್ನ ನಾನು ನೋಡಿದೀನಿ ಕೂಡ. ಸೊ ಹಾಗಾಗಿ ಇವತ್ತಿನ ವಿಶೇಷತೆಯಲ್ಲಿ ಅವರನ್ನ ನಾವು ಪರಿಚಯಿಸುವಂತ ಒಂದು ಪ್ರತಿಭೆಯನ್ನ ಪರಿಚಯಿಸುವಂತ ಪ್ರಯತ್ನ ಇದಾಗಿರುತ್ತೆ. ಸೊ ಇದಷ್ಟೇ ಅಲ್ಲ, ಅವ್ರು ಬೇರೆ ಬೇರೆ ರೀತಿ ಇರ್ತಾರೆ. ನಾ ಇದೊಂದು ಬಹಳ ಮುಖ್ಯವಾಗಿ ನಿಮ್ ಮುಂದೆ ಹೇಳ್ಬೇಕನ್ನೋದಂದ್ರೆ, ಕಲೆಯನ್ನ ಕೇವಲ ನೋಡ್ರಿ, ಅವರು ಆಸಕ್ತಿಯನ್ನ ಅವರ ಪ್ರವೃತ್ತಿಯನ್ನ ವೃತ್ತಿಯನ್ನ ಆಗಿಸಿಕೊಂಡವ್ರು. ಯಾವುದೇ ಕಲೆಯ ಸ್ಕೂಲ್ಗಳಲ್ಲಿ ಕಲಿತಂತ ವಿದ್ಯಾರ್ಥಿ ಅಂತವ್ರಲ್ಲ ಅವರು. ಕೇವಲ ತನ್ನ ಪ್ರವೃತ್ತಿಯನ್ನ, ಇಷ್ಟವನ್ನ, ತನಗೊಂದು ಒಂದು ಕ್ರೇಜ್, ಅದನ್ನ ನಾನು ಮಾಡ್ಬೇಕು ಅನ್ನುವಂಥ ವೃತ್ತಿ ಏನಿತ್ತು ಅದನ್ನ ಮಾಡ್ತಾ ಮಾಡ್ತಾ ಮಾಡ್ತಾನೆ ಅದನ್ನೇ ಒಂದು ಪ್ರಾರಂಭದಲ್ಲಿ ತಮ್ಮ ಎಜುಕೇಶನ್ ಅನ್ನೋದು ಏನಾಗಿದೆ ಅನ್ನೋದನ್ನ ಹೇಳ್ಬೇಕಾಗಿತ್ತು ನಮ್ಮ ವೀಕ್ಷಕರೇ. ಅದೊಂದು ಕುತೂಹಲ ಏನಾಗಿದೆ, ಯಾಕಂದ್ರೆ ನೋಡುಗರು ಇದು ಬೇರೆ, ಎಷ್ಟೇ ಕ್ರೇಜ್ ಇರ್ಬೋದು, ಏನೇ ಇರ್ಬೋದು, ನಿಮ್ಮ ಎಜುಕೇಶನ್ ಏನಾಗಿದೆ?
ಎಜುಕೇಶನ್ ನಮ್ದು ಈ ಮೆಕ್ಯಾನಿಕಲ್ ಆಗೈತ್ರಿ ದಾವಣಗೆರೆಗೆ.
ನಮ್ದು ಎಜುಕೇಶನ್
ಹಾ, ಇದೊಂದು ವಿಶೇಷ ಬಿ ಮೆಕ್ಯಾನಿಕಲ್ ಆಗಿ ಈ ಫೀಲ್ಡ್ ಬಂದಿದ್ದೆ ಒಂದು ರೋಚಕ ಅನ್ಸುತ್ತಲ್ವಾ?
ಈ ಫೀಲ್ಡಿಗೆ ಬಂದಂದ್ರ ಆ ಟೈಮ್ನಾಗ ನಾವು ಈ ಡಿಗ್ರಿ ಕಂಪ್ಲೀಟ್ ಮಾಡೋ ಟೈಮ್ನಾಗ ಕೊರೋನಾ ಬಂತ್ರಿ.
ಹಾ ಹಾ
ಆ ಕೊರೋನಾ ಟೈಮ್ನಾಗ ನಾವು ಇಲ್ಲಿ ಊರಿಗೆ ಬಂದಾಗ ಮತ್ತೆ ಹೋಗಕ್ ಇಂಟ್ರೆಸ್ಟ್ ಬರಲಿ ಬೆಂಗಳೂರು ಕಡೆ. ಅವಾಗ ಇದು ಸ್ವಲ್ಪ ಇಂಟ್ರೆಸ್ಟ್ ಇತ್ತು, ಹಾಬಿ ತರ ಇತ್ತಲ್ಲ, ಇದನ್ನ ಸ್ಟಾರ್ಟ್ ಇದನ್ನ ಮಾಡೋಣ ಅಂತ ಮಾಡ್ಕೊಂಡ್ವಿ.
ಇದ್ದ ಮಾಡಿದ್ರಿ. ಕಲ್ತಿದ್ದು ಬೇರೆ ಆದ್ರೂ ಕೂಡ
ಕಲ್ತಿದ್ದು ಬೇರೆ ಆದ್ರೆ ಇದನ್ನ ವರ್ಕ್ ಮಾಡಿ ಇದನ್ನ ವೃತ್ತಿ
ಹೇಗಿದೆ ನಿಮ್ಮ ಇಲ್ಲಿ ವಾತಾವರಣ, ನಿಮ್ಮ ಪ್ರೇರಣೆ, ಪ್ರೋತ್ಸಾಹ, ನಿಮ್ಮ ಸ್ನೇಹಿತರು ಇರ್ಬೋದು, ನಿಮ್ಮ ಮನೆಯವರು ಇರ್ಬೋದು, ಒಂದು ಗ್ರಾಮಸ್ಥರು ಇರ್ಬೋದು, ನಿಮ್ಮ ಹಾವೇರಿ ಭಾಗದ ಹೇಗಿದೆ, ನಿಮ್ಮನ್ನ ಯಾವ ರೀತಿ ಗುರುತಿಸ್ತಾರೆ ಅಂತ?
ಚೆನ್ನಾಗೈತ್ರಿ, ಹಂಗೇನಿಲ್ಲ. ನಮ್ಮ ಹುಡುಗರದೆಲ್ಲ ಸಪೋರ್ಟ್ ಐತ್ರಿ.
ಹ್ಮ್
ಆಮೇಲೆ ಈ ಒಂದು ವರ್ಕಿಗೆ ಎಲ್ಲಾರು ಗುರುತಿಸ್ತಾರ್ರಿ. ಎಲ್ಲಾ ಕಡೆ ಹೋದಾಗೆಲ್ಲ ಜನನಿ ಆರ್ಟ್ಸ್ ಅಂತ ಗುರುತಿಸ್ತಾರ, ಇಲ್ಲ ಅಂದ್ರ ಏ ಅರ್ಜುನ ಹುಡುಗ, ಅರ್ಜುನ ಮಾಲಕರು ನೋಡ್ರಿ ಅಂತ ಈ ತರ ಗುರುತಿಸ್ತಾರ್ರಿ.
ಹ್ಮ್ ಹಾ ಹಾ ಹಾ
ಒಂದ್ ಅದ್ರಿಂದ ಹೆಸರು, ಇಲ್ಲ ನನ್ನ ಆರ್ಟಿಂದ ಹೆಸರು, ಒಟ್ಟ ಎರಡರಿಂದ ಹೆಸರು ಬರ್ತೈತ್ರಿ.
ಎರಡರಿಂದ ಹೆಸರಿದ್ದೇ ಇರುತ್ತೆ.
ಒಟ್ಟ ಎರಡರಿಂದ ಹೆಸರು ಅಂತ ಕೂಗ್ತಾರ್ರಿ.
ಈಗ ತಾವು ಕೂಡ ಪ್ರಾರಂಭದಲ್ಲಿ ಇಂಜಿನಿಯರಿಂಗ್ ಯಾವ್ದಂದ್ರಲ್ಲ, BA mechanical ಮಾಡ್ಕೊಂಡಿದ್ರಿ.
ಇಂಜಿನಿಯರ್ BA mechanic.
ತದನಂತರ ಕೆಲಸದ ಹೋರಾಟಕ್ಕೋಸ್ಕರ ಬೇರೆ ಬೇರೆ ಕಡೆ ನೀವು ತಿರುಗಾಡಿದ್ರಿ ಅನ್ನುವಂಥದ್ದನ್ನು ನಾನು ಸ್ವಲ್ಪ ನಿಮ್ಮ ಬಗ್ಗೆ ವಿಚಾರ
ತಿರ್ಗಾಡಿ ಯಾವ್ದು ಸಿಗ್ಲಿಲ್ಲ ಕಾರಣದಾಗ ಇದನ್ನ ಮಾಡ.
ಇದನ್ನ ಮಾಡ್ಬೇಕು ಅನ್ನುವಂಥದ್ದಾಯ್ತು. ಪ್ರಾರಂಭದಲ್ಲಿ ಹೆಂಗ ಅನಿಸ್ತು ನಿಮಗೆ? ಯಾವ ರೀತಿ ಚಾಲೆಂಜಸ್ ಬಂದು? ಯಾಕಂದ್ರೆ ಮನುಷ್ಯನಿಗೆ ಇಲ್ಲಿ ನಮ್ಮಲ್ಲಿ ಕಲೆ ಅನ್ನೋದು ಹೆಂಗಿದೆ ಅಂದ್ರೆ, ಮಾಡ್ತೀಯಪ್ಪ ಅಂದ್ರೆ ನೀನ್ ಮಾಡೋಗ್ಬಿಡು, ಯಾವ್ದೇ ರೀತಿಯಾದ ದುಡ್ಡು ಯಾವ್ದು ಕೊಡುವಂತ ವ್ಯವಸ್ಥೆಗಳನ್ನ ನಾನು ನೋಡಿಲ್ಲ ಪ್ರಾರಂಭದಲ್ಲಿ.
ಸ್ಟಾರ್ಟಿಂಗ್ ಅಂದ್ರೆ ಸ್ಟಾರ್ಟಿಂಗ್ ರೀ ಸ್ವಲ್ಪ ಪ್ರಾಬ್ಲಮ್ ಆದ್ವು ರೀ. ಈ ಡ್ರಾಯಿಂಗ್ ಮಾಡಕ್ಕಿಂತ ಮುಂಚೆ ಒಂದ್ 5-6 ತಿಂಗಳ ಕೆಲಸ ಯಾವ ಸಿಗ್ತಿದ್ದಿಲ್ಲ, ಅಂದ್ರೆ ಗೊತ್ತಿದ್ದಿಲ್ಲಲ್ರಿ ಯಾರಿಗೆ ಈ ತರ ಮಾಡ್ತಾರ ಗೊತ್ತಿರ್ಲಿಲ್ಲಲ್ಲ.
ಇವ್ರು ಮಾಡ್ತಾರೆ ಇಂಥದ್ದು ಇದೆ ಅಂತ.
ಅವಾಗ ಸ್ವಲ್ಪ ಸ್ಟ್ರಗ್ಲಿಂಗ್ ಆತ. ಆಮೇಲೆ ಬರ್ತಾ ಬರ್ತಾ ಈ ಒಂದ್ ಡ್ರಾಯಿಂಗ್ ಮಾಡ್ದಾಗಿಂದ ಫುಲ್ ಕೆಲಸ ಬಾಳ ಸಿಕ್ತು ರೀ.
ಸಿಕ್ಕು ನಿಮಗೆ.
ಅವಾಗನ ಎಲ್ಲ ಹೆಸರು ಕುಂತಿದ್ರಿ.
ಹೆಂಗೆ ಬೆಂಗಳೂರಿಗೆ ಹೋಗಿದ್ರಿ ಅಂತ ಕೇಳ್ಪಟ್ಟೆ ನಾನು, ಕೆಲಸ ಮಾಡ್ಕೊಂಡು ನೀನು ಬೆಂಗಳೂರಿಗೆ ಹೋದ್ರಂತ.
ಬೆಂಗಳೂರು, ತಮಿಳ್ನಾಡು.
ಯಾಕಂದ್ರೆ ಹಳ್ಳಿಗಳಲ್ಲಿ ನೀವು ನೋಡ್ತೀರಿ ಎಲ್ರು ಒಂದ್ ಕೆಲಸ ಮಾಡೋದ್ ಬೇರೆ, ಬಟ್ ಒಂದ್ ಕಲಿತ ಮೇಲೆ ಬೆಂಗಳೂರು ಜೀವನವನ್ನ ನೋಡ್ಕೊಂಡು ಇಲ್ಲಪ್ಪ ನಾನು ಇಲ್ಲೇ ಏನಾದ್ರು ಜೀವನ ಕಟ್ಕೋಬೇಕು ಅಂತ ಬಂದು ಎಷ್ಟೊಂದು ಕಲೆಯ ಮೂಲಕ, ಗೋಡೆ ಬರಹಗಳ ಮೂಲಕ
ಹೌದು ಮಾಡೇವ್ರಿ, ಆಲ್ ಓವರ್ ಕರ್ನಾಟಕ ಎಲ್ಲ ಮಾಡೇವ್ರಿ.
All over Karnataka. Okay.
Tamil Nadu ಕಡೆನೂ ಹೋಗಿ ಬಂದನ್ರಿ.
ಸೊ ಸ್ನೇಹಿತರೆ, ನೀವೆಲ್ಲ ಕೇಳಿದ್ರಿ, ಆ ಕಲಾವಿದರಂತ ಪ್ರತಿಭೆಯನ್ನ ಹೊಂದಿರುವಂತ ಫಕೀರೇಶ್ ಅವರನ್ನು ಕೂಡ ನಾವು ಮಾತಾಡ್ಸಿದ್ವಿ. ಅವರು ತಮ್ಮ ಜೀವನದಲ್ಲಿ ಇಲ್ಲಿವರೆಗೂ ಸಣ್ಣದಾಗಿ ಬೆಳೆದಂತ ಒಂದು ರೀತಿಯನ್ನ ನಮ್ ಜೊತೆ ಹಂಚ್ಕೊಂಡ್ರು ಅಷ್ಟು ಮತ್ತು ಹೋರಿ ಬಗ್ಗೆ ಹೇಳ್ಕೊಂಡ್ರು. ಸೊ ನಾನ್ ಬರ್ಬೇಕಾದ್ರೆ ಇವ್ರನ್ನ ಮೀಟ್ ಆಗ್ಬೇಕು ಅನ್ನುವಂತ ಒಂದು ವ್ಯವಸ್ಥೆ ಒಳಗೆ ನಾನು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಬರ್ಬೇಕಾದತ್ನಾಗ ನಾನ್ ಬರುವ ಮಾರ್ಗವಾಗಿ ಸಿಕ್ಕಂತ ಕೆಲವು ಪೇಂಟಿಂಗ್ಸ್, ವಾಲ್ ಪೇಂಟಿಂಗ್ಸ್ ನಿಮ್ಗೆ ತೋರಿಸುವಂತ ಪ್ರಯತ್ನ ಮಾಡಿದ್ದೀನಿ. ಹಾಗಾಗಿ ದೂರದ ಊರಲ್ಲಿ ಕೂಡ ತುಂಬಾ ಪೇಂಟಿಂಗ್ಸ್ ಗಳನ್ನ ಮಾಡಿದ್ದಾರೆ ಇವರು. ಅನ್ಯಥಾ ಯಾರು ಭಾವಿಸಬಾರ್ದು, ಯಾಕಂದ್ರೆ ದೂರ ಇರುವಂತ ಹೋರಿಗಳ ಚಿತ್ರಗಳನ್ನ ನಾವು ಕವರ್ ಮಾಡಕ್ಕಾಗಿಲ್ಲ. ಮುಂದಿನ ದಿನಮಾನಗಳಲ್ಲಿ ಸಾಧ್ಯ ಆದ್ರೆ ಅವನ್ನು ಕೂಡ ಕವರ್ ಮಾಡ್ತೀವಿ. ಯಾವುದೇ ಹೋರಿ ಇರ್ಲಿ, ನಮಗ್ ಮೊದಲು ಅದು ಒಂದು ಪೂಜ್ಯ ಮನೋಭಾವ ಇರುತ್ತೆ ಅನ್ನುವಂಥದ್ದು ಈ ಸ್ಥಳೀಯರು ಮಾಡುವಂತ ಒಂದು ವಿಶೇಷ. ಹೋರಿ ನಮ್ಮದು ನಿಮ್ದು ಅನ್ನುವಂತ ತಾರತಮ್ಯ ಇಲ್ಲದೆ ಇರುವಂತ ವ್ಯವಸ್ಥೆನ ಇಲ್ಲಿ ಇಟ್ಕೊಂಡಿದ್ದಾರೆ. ಸಣ್ಣ ಪುಟ್ಟ ಹಬ್ಬಗಳಿರ್ಬೋದು, ದೊಡ್ಡ ಹಬ್ಬಗಳಿರ್ಬೋದು, ಯಾವುದೇ ಹಬ್ಬ ಹರಿದಿನಗಳಲ್ಲಿ ಇವ್ರು ಪೂಜೆ ಮಾಡುವಂತದ್ದು. ಇಲ್ಲಿ ಸ್ಥಳೀಯರವ್ರ ಜೊತೆಗೆ ಅವರ ಸ್ನೇಹಿತ ವರ್ಗದವ್ರು ಇದ್ದಾರೆ, ಅವ್ರನ್ನು ಮಾತಾಡ್ಸೋಣ, ನೋಡಿ ಬನ್ನ ನೋಡೋಣ ಬನ್ನಿ. ಯಾರು ಮಾತಾಡ್ತಿರ್ತಾವು ಯಾರು ಇಲ್ಲಿ ಮತ್ತೆ ಸ್ಥಳೀಯರು? ಮತ್ ಮಾತಾಡ್ರಿ, ತಮ್ಗೆ ಮಾತಾಡ್ಬೇಕು ನಾವು.
ಮನುಷ್ಯ ಬರ್ಲಿ, ಒಂದ್ ಎರಡು ಮಾತು ಮಾತಾಡ.
ಮಾತಾಡ್ರಿ ಮಾತಾಡ್ರಿ ಮಾತಾಡ್ರಿ. ನೀವ್ ಏನ್ ನಾಚ್ಕೊಳ್ಳೋದೇನಿದೆ ಇದ್ರೊಳಗೆ? ಅಲ್ಲ, ನಿಮ್ಮೂರದಲ್ಲ, ಈಗ ನಿಮ್ಮೂರಿಗೆ ಬಂದ್ವಿ, ನಿಮ್ಮೂರ್ ಬಗ್ಗೆ ನೀವು ಮಾತಾಡ್ರಿ.
ಒಂದ್ ಡೈಲಾಗ್ ಆತನ್ರಿ ಲಾಸ್ಟ್ಗೆ ಇದಕ್ಕೆ ಅದನ್ನ ಹೈಲೈಟ್ ಹಾಕ್ಬಿಡ್ರಿ.
ಏನ್ ಹಾಕ್ಲಿ?
ಅದತ್ತರಿ ಅದು.
ಹಾ ಹಾ ಸರಿ ಸರಿ.
ಅಲ್ಲ, ಅವಾಗ ಯಾರ ಕರಿಬಿಡ್ಲಿ, ಇಲ್ಲಿ ಸೈಡಿಗೆ ಯಾರು ಕರಿ ಬರಂಗಿಲ್ಲ ಅಂತ.
ಅಲ್ಲೇ ಮಾತಾಡಮ್ಮ, ಇಲ್ಲೇ ಮಾತಾಡ.
ಹಾ ಎಲ್ಲ ಈಗ
ಮತ್ತಾರ ಮಾತಾಡ ಮಾತಾಡ್ತಿ ಬಸ್ಯ.
ಅಲ್ರಿ, ಏನ್ ಅನ್ಸುತ್ತ ನಿಮ್ಗ?
ನೀನ ಬರ್ಲಿ ಸಿರೋಜ, ಅಲ್ಲಿ ನೀನ ಬರ್ಲಿ ಸಿರೋಜ, ನೀನ ಬಾ ಬರ್ಲಿ ಬಸ್ಯ ಮಾತಾಡ.
ಬರ್ರಿ ಬರ್ರಿ ಬರ್ರಿ.
ಏ ಬರ್ಲಿ ಮಾತಾಡ, ಅವ್ರು ಕೇಳ್ತಾರ ಮಾತಾಡ.
ಮೈಕ್ ಐತಿನ? ಮೈಕ್ ಮೈಕ್ ಒಂದು ಕೊಡ್ರಿ, ಓಕೆ, ಆಗ ಹಾಕ್ರಿ.
ಖುಷಿ ಐತಕ್ಕ, ಖುಷಿ ಐತಿ ಸತ್ಯ ಪಾರ್ಟಿ ನೋಡ.
ಎಲ್ಲ ಈಗ ನೀ ಮಾತಾಡೋದೆಲ್ಲ ಈ ತಾನೇ ಕಟ್ ಮಾಡ.
ಮಾತಾಡ್ಲಿ ಹಂಗ ನಿನಗೇನು.
ಇನ್ನೊಬ್ರು ಸ್ಥಳೀಯರ ಆದಂತಹ ತಮ್ಮ ಹೆಸರನ್ನ ಹೇಳ್ತಾ ಹೇಳ್ತಾರೆ. ಸೊ ಅವ್ರನ್ನು ಕೂಡ ಮಾತಾಡ್ಸೋಣ ಇದ್ರ ಬಗ್ಗೆ, ಈ ಹೋರಿ ಬಗ್ಗೆ ಮತ್ತು ಅವರ ಅಭಿಮಾನ ಹೇಗಿದೆ ಮತ್ತು ಕಲಾವಿದ್ರ ಬಗ್ಗೆ ಅವರ ಒಪಿನಿಯನ್ ಏನಾಗಿದೆ ಅಂತ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ನಮಸ್ಕಾರ ಆತ್ಮೀಯ ಸ್ನೇಹಿತರಾದಂತ, ತಮ್ಮ ಹೆಸರು?
ಬಸವರಾಜ.
ಬಸವರಾಜ್ ಅನ್ನೋರು ಮಾತಾಡ್ತಾರೆ. ಹೇಳಿ ತಮ್ಮ ಅಭಿಪ್ರಾಯವನ್ನ ಹೋರಿಯ ಬಗ್ಗೆ.
ಹೋರಿ ಬಗ್ಗೆ ಅಭಿಪ್ರಾಯ ಏನಿಲ್ಲ ಅಣ್ಣ, ಹೋರಿ ಚೆನ್ನಾಗೈತಿ, ಹೋರಿ ಚೆನ್ನಾಗಿ ಹಬ್ಬ ಮಾಡ್ತೈತಿ.
ಹಾ
ಆದ್ರೆ ಇಲ್ಲಿವರೆಗೆ ಯಾರಿಗೆ ಸಲಾಮ್ ಮಾಡಿ ಅಂತ ಕೆಲಸ ಯಾವಾಗ ನಮ್ಮ ತಲೆ ತಗ್ಗಿಸಂತ ಕೆಲಸ ಮಾಡಿಲ್ಲ.
ಹಾ
ನಾವು ಹೋರಿ ಹಬ್ಬ ಫೀಲ್ಡ್ ಒಳಗೆ ನಮ್ಮ ಊರ್ ಹೆಂಗ ನಮ್ಮ ಊರ್ ಹಿಂಗ ಹಲವಾರು ಜನ ಹಲವಾರು ತರ ಹೇಳ್ತಾರಣ್ಣ. ಆದ್ರೆ ನಾವ್ ಇದ್ರನ್ನ ಕಟ್ಕೊಂಡು ಹಬ್ಬ ಮಾಡಿ ಸುಮ್ನೆ ಇಲ್ಲಿವರೆಗೆ ಆದ್ರೆ ಯಾರಿಗೆ ಸಲಾಮ್ ಮಾಡಿದಿಲ್ಲ, ಯಾರ ಮುಂದೆ ತಲೆ ತಗ್ಗಿಸಂತ ಹಬ್ಬ ಮಾಡಿಲ್ಲ ಅಣ್ಣ.
ಹ್ಮ್ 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 ವಿಶೇಷವಾಗಿ ಹೋರಿ ಅಂದ ತಕ್ಷಣ ನಿಮ್ಗೆ ಎಷ್ಟು ಇಷ್ಟ, ಎಷ್ಟು ಅದ್ರದ ಅಭಿಮಾನ ನಿಮ್ಗೆ?
ಅದ್ರ ಅಭಿಮಾನ ಹೇಳ್ಕೊಳಕ್ ಆಗಲ್ಲ ಅಣ್ಣ, ಅಷ್ಟ ಅಭಿಮಾನ, ಅಷ್ಟ ಅಭಿಮಾನ.
ಹೇಳ್ಕೊಳಕ್ಕಾಗಲ್ಲ. ಏನಿಲ್ಲ, ಹಬ್ಬ ಹೋರಿ
ಒಟ್ಟು ಹೋರಿ ಎಲ್ಲಿ ಹಾಕ್ತಾರ ಅಲ್ಲಿ ನಾವು ಎಷ್ಟೊತ್ನಾಗ ಬೇಕಾದ್ರೆ ಅಷ್ಟೊತ್ನಾಗ ಹೋಗ್ತೇವೆ.
ಹೆಂಗಿರ್ತದ್ರ ತಯಾರಿ? ತಯಾರಿ ನೀವು ಹೋಗ್ಬೇಕಪ್ಪ, ನಾಳೆ ಒಂದು ಹಬ್ಬ ಇದೆ, ಏನೋ ಹೋರಿ ಇದೆ, ಅದ್ರ ತಯಾರಿ ಹೆಂಗಿರುತ್ತೆ ನಿಮ್ದು?
ಅದ್ರ ತಯಾರಿ ಹೆಂಗಿರುತ್ತೆ ಅಂದ್ರೆ ಅಣ್ಣ, ನಮಗೊಂದು ಹುಮ್ಮಸ್ ಅಣ್ಣ ಅದು.
ಹಾ,
ಆ ಹುಮ್ಮಸ್ ತಡ್ಕನಕ್ ಆಗಲ್ಲ, ಆ ರೇಂಜಿಗೆ.
ತಡ್ಕೊಳಕ್ಕಾಗಲ್ಲ. ಊಟ ನಿದ್ದೆ ಎಲ್ಲಾ ಬಿಟ್ಬಿಟ್ಟು ಬಿಡ್ತೀರಿ,
ಎಲ್ಲ ಬಿಟ್ಟು ಹಬ್ಬ ಮಾಡಕ್ ಹೋಗ್ತೀವಿ ಅಣ್ಣ.
ಹಬ್ಬ ಮಾಡಕ್ ಹೋಗ್ತೀರಿ.
ಮನ್ಯಾಗ ಏನೋ ಅರ್ಜೆಂಟ್ ಕೆಲಸ ಇದ್ರೆ ಏನಾರ ಹಾಕಿರ್ಲಣ್ಣ, ಈ ಒಂದು ಹೋರಿ ಹಾಕ್ಯಾರ ಅಂದ್ಮೇಲೆ ನಾವ್ ಅಲ್ಲಿ ಇದ್ದ ಇರ್ತಾವ.
ಹಾ, ಅದೇ ಹೇಳ್ತೀರಿ. ಒಂದು ಊರಿನ ಅಭಿಮಾನವೂ ಹೌದು, ಹೋರಿ ಅಭಿಮಾನವೂ ಹೌದು.
ಒಂದ್ ಊರಲ್ಲ ಅಣ್ಣ, ಹತ್ತಾರು ಊರಿಂದನೂ ಬರ್ತಾರ.
ಹಾ ಹಾ ಹಾ. ಇದು ನೋಡೋದಕ್ಕೆ ಎಲ್ಲೆಲ್ಲಿಂದ ಬಂದ್ರೆ ಒಂದು ಉದಾಹರಣೆಗಳೇನದಾವ? ಇದು ನೋಡೋದಕ್ಕೆ, ಹೋರಿ ನೋಡೋದಕ್ಕಂತಾನೆ ಬರುವಂತದ್ದು
ಆ ಊರ ಹೆಸರೇನು ಅಷ್ಟು ಭಾಳ
ಇರಲ್ಲ. ಆಕ್ಚುಲಿ ನಿಮ್ಗೊಂದು ಒಂದು ಅನುಭವ, ಯಾರೋ ಬಂದಿದ್ರು ಈ ತರ ನೋಡಿದಾರೆ, ಅವ್ರು ಒಂದು ಒಳ್ಳೆ ಮಾತುಗಳನ್ನ ಹೇಳಿದ್ರು, ಒಂದು ಹೋರಿ ಹೀಗಿದೆ ಅಂತ ಏನು ಹೇಳಿರುವಂತದ್ದು.
ಹೇಳ್ಯಾರ, ತುಂಬಾ ಜನ ಹೇಳಿದಾರ ಅಣ್ಣ.
ಈ ಚೋಟು ಏನೋ ಬಂದಿದೆ ಅಂತ ಕೇಳಿದೆ ನಾನು. ಏನೋ ನಿನ್ನ ಹೆಸರು?
ಅವನು
ಬಸವರಾಜ್.
ಬಸವರಾಜ್. ನೀನು ಬಸವರಾಜ್, ಅವರು ಬಸವರಾಜ್ ಹೇಳಿದೇನೆ. ಏನಪ್ಪ ಹುಬ್ಳಿಯಿಂದ ಬಂದೆ ಅಂತ ಕೇಳ್ಪಟ್ಟೆ ನಾನು, ಉಣ್ಕಲ್ಲಿಂದ. ಏನಿದು ಹೋರಿ ನೋಡಕಂತ ಬಂದೆ ಅಂತ ನನ್ಗ ನಿಮ್ಮ ಬ್ರದರ್ ಹೇಳಿದ್ರು. ಏನ್ ಅನ್ಸಾಕತ್ತ ಹೋರಿ ನೋಡಿದಲ್ಲ ಮತ್ತೆ ಈಗ?
ತುಂಬಾ ಖುಷಿ ಆಗತೈತ್ರಿ.
ತುಂಬಾ ಖುಷಿ ಆಗತ್ತೆ, ಬಾಳ ಖುಷಿ ಆಗತ್ತ, ಬಾಳ ಖುಷಿ ಆಗತ್ತೆ.
ಭಾಳ ಖುಷಿ ಆಗತೈತಿ.
ಹಲೋ ಅಣ್ಣ.
ಮುಟ್ಟಿದೆ ಹೋರಿ, ಮುಟ್ ಮತ್ತೆ ಏನು ಮಾಡ.
ಅಣ್ಣ
ಹಾ ನೋಡಿ ಸ್ನೇಹಿತರೆ, ಹುಬ್ಬಳ್ಳಿಯ ಒಂದು ಉಣಕಲ್ ಅಂತ ಒಂದು ಪ್ರದೇಶದಿಂದ ಒತ್ತ ಹೋರಿ ನೋಡ್ಬೇಕಂತ ಬಹಳ ದಿನದ ಆಸೆ ಇತ್ತಂತ.
ಎತ್ತಣ್ಣ
ಇವತ್ತು ನಾವು ಆಕಸ್ಮಿಕವಾಗಿ ನಾವು ವಿಡಿಯೋನ ಮಾಡ್ಕೋಬೇಕಂತ ಬಂದಾಗ ಹೇ ಹುಡುಗನ ಕಂಡ, ಬಹಳ ಖುಷಿ ಅನ್ಸುತ್ತಂತೆ ಅವ್ನಿಗೆ ಹೇಳ್ತಾ ಇದ್ದಾನ, ಬಹಳ ಚಲೋ ಐತ್ರಿ ಹೋರಿ ನೋಡ್ಬೇಕು ಅನ್ನೋ ಒಂದು ಕ್ರೇಜ್ ಬಹಳ ಈ ಭಾಗದಲ್ಲಿರುವಂತದ್ದು. ಸ್ನೇಹಿತರೆ, ಕೊನೆಯದಾಗಿ ಇನ್ನೂ ಕೆಲವು ವಿಷಯಗಳನ್ನ ನಾನು ಅವ್ರನ್ನ ಕೇಳ್ತಾ ಹೋಗ್ತೀನಿ. ಇದ್ರ ತಯಾರಿಯನ್ನ ಏನ್ ಮಾಡ್ತಾರೆ, ಅದಕ್ಕೆ ಫುಡ್ ಯಾವ ರೀತಿ ಹಾಕ್ತಾರೆ, ಅದನ್ನ ಮೇಂಟೆನೆನ್ಸ್ ಯಾವ ರೀತಿ ಇರುತ್ತೆ. ಇದೊಂದೇ ಹೋರಿ ಅಲ್ಲ, ಈ ಒಂದು ಹೋರಿಯನ್ನ ಅನುಗುಣವಾಗಿ ಎಲ್ಲ ಹೋರಿಗಳಿಗೂ ಅದರೇ ಆದ ವಿಶೇಷತೆಗಳು ಮತ್ತು ವಿಶೇಷವಾದ ಫ್ಯಾನ್ ಫಾಲೋವರ್ಸ್ ಇದ್ರೆ ನಾವು ಯಾವ್ದು ಹೆಚ್ಚು ಕಡಿಮೆ ಅನ್ನುವಂತ ವಿಷಯಗಳನ್ನ ನಾನು ಚರ್ಚೆ ಮಾಡೋದಿಲ್ಲ.
ವಿಡಿಯೋ ಕಾಲ್ ಮಾಡಿ ಹೊಳಿಸಿದೆ.
ಚರ್ಚೆಗಳನ್ನ ಮಾಡೋದಿಲ್ಲ. ಆದ್ರೆ ಬಹುಮುಖ್ಯ ತಿಳ್ಕೊಬಹುದು, ರೈತನ ಬೆನ್ನೆಲುಬು ಮತ್ತೆ ಪೂಜ್ಯ ರೈತರಿಗೆ ಪೂಜ್ಯ ಮನೋಭಾವ ಉಳ್ಳವಂತ ಒಂದು ಹೋರಿ ಬಸವಣ್ಣ ಅಂತ ಹೇಳ್ತೀವಿ. ಅದನ್ನ ಒಂದ್ ಮನೆಯಲ್ಲಿ ಇರುವುದೇ ಒಂದು ದೊಡ್ಡ ನಮಗೆ ದೇವರ ಸಮಾನ. ಅದನ್ನ ನಾವು ಈ ಹಳ್ಳಿಗಳಲ್ಲಿ ಕಾಣ್ಬೋದು. ಅದು ಸ್ಪೆಷಲ್ ಆಗಿ ಯಾಲಕ್ಕಿಯ ಕಂಪಿನ ನಾಡು ಸರ್ವಜ್ಞನ ಬೀಡು ಅಂತ ಹೇಳ್ತೀವಿ. ಹಲವಾರು ವಿಶೇಷಗಳಿಂದ ಕೂಡಿರುವಂತ ಈ ಹಾವೇರಿ ಜಿಲ್ಲೆಯಲ್ಲಿ ಕೊಬ್ಬರಿ ಹೋರಿ ಅಂತಾನೆ ಫೇಮಸ್ ಆಗಿರುವಂತ, ರಾಜ್ಯ ಅಷ್ಟೇ ಅಲ್ಲ, ದೇಶ ಅಲ್ಲ, ಪ್ರಪಂಚಾದ್ಯಂತ ತನ್ನದೇ ಆದ ಬಳಗವನ್ನ ಹೊಂದಿರುವಂತ, ಅಭಿಮಾನಿ ಬಳಗವನ್ನ ಹೊಂದಿರುವಂತ ವಿಶೇಷ ಹಬ್ಬನೇ ಈ ಕೊಬ್ಬರಿ ಹೋರಿ ಅಂತ ಹಬ್ಬ. ಇದು ವಿಶೇಷವಾಗಿ ಏನಂದ್ರೆ ತಮ್ಮ ಬೇರೆ ಬೇರೆ ಭಾಗಗಳಲ್ಲಿ, ಗ್ರಾಮೀಣ ಭಾಗಗಳಲ್ಲಿ, ತಾಲೂಕು, ಜಿಲ್ಲೆ, ರಾಜ್ಯ ಮಟ್ಟದಲ್ಲಿ ಕೊಬ್ಬರಿ ಹೋರಿಗಳ ಒಂದು ಸ್ಪರ್ಧೆಗಳನ್ನ ಏರ್ಪಡಿಸ್ತಾರೆ. ಆ ಸ್ಪರ್ಧೆಗಳಲ್ಲಿ ಇಂತಹ ಹಲವಾರು ಹೋರಿಗಳು ತನ್ನದೇ ಆದಂತ ಫ್ಯಾನ್ ಫಾಲೋಗಳನ್ನ ಪಡೆದುಕೊಂಡು ಮುನ್ನುಗ್ತಾ ಇರುವಂತ ವಿಡಿಯೋಗಳನ್ನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ನೀವು ಕೂಡ ಹೋರಿಯ ಅಭಿಮಾನಿಗಳಾಗಿದ್ದರೆ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಕೊನೆಯದಾಗಿ ಹೇಳ್ತೀನಿ, ಜೈ ಹಾವೇರಿ ಅನ್ನೋದು ಮಾತ್ರ ಮರಿಬೇಡಿ. ಹೊನ್ನಪ್ಪ. ಸ್ನೇಹಿತರೆ, ಈಗ ಬಹುಮುಖ್ಯವಾಗಿ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಆ ಹೋರಿಯನ್ನ ನಾವು ಹೇಳಿದ್ವಿ ಅರ್ಜುನ, ಹಾವೇರಿ ಅರ್ಜುನ 155, ಅದರ ಸಂಪೂರ್ಣ ಊಟ ತಿಂಡಿ, ಅದ್ರದ್ದು ಏನು ಎಲ್ಲ ಮೇವು ಇರ್ಬೋದು, ಅದ್ರದ ಸಂರಕ್ಷಣೆಯನ್ನ ಮಾಡುವಂತ ಸ್ನೇಹಿತರು, ಅದನ್ನ ಆರೈಕೆ ಮಾಡುವಂತ ಸ್ನೇಹಿತರ ಜೊತೆ ಇದ್ದಾರೆ ಹೊನ್ನಪ್ಪ ಮತ್ತು ಅವರು, ತಮ್ಮ ಹೆಸರು ಕಿರಣ ಅಂತ, ಈರಣ್ಣ ಅಂತ, ಮತ್ತೆ ಹೊನ್ನಪ್ಪ ಮತ್ತು ಈರಣ್ಣ ಅಂತಾರೆ.
ಕಿರಣ ಕಿರಣ್.
ಬನ್ನಿ ಅವ್ರನ್ನೇ ಮಾತಾಡ್ತಾನಂತ, ಅವ್ರು ಹೇಗೆ ಅದನ್ನ ತಯಾರಿ ಮಾಡ್ತಾರೆ, ಅದರ ದೇಖರೇಖೆ ಹೆಂಗ್ ಮಾಡ್ತಾರಂತ. ನಮಸ್ಕಾರ ರೀ ಈರಣ್ಣರೇ. ಈಗ ಹೋರಿನ ನೀವು ಸಾಕ್ತೀರಿ, ಅದ್ರದ್ದು ದೇಖರೇಖೆ ಮಾಡ್ತೀರಿ, ಅದ್ ಹೆಂಗ್ ಮೇಂಟೆನೆನ್ಸ್ ಮಾಡ್ತೀರಿ ನೀವು?
ಮೇಂಟೆನೆನ್ಸ್ ಅಂದ್ರಣ್ಣ ಈಗ ಎಲ್ಲ ಹಬ್ಬಕ್ಕಾಗಿ ತಂದು ಜೋಪಾನ ಮಾಡಿದ್ರ ಗತಿ ಮಾಡಲ್ಲಣ್ಣ.
ಹ್ಮ್
ನಾವು ಕಮ್ತಾನ ಮಾಡ್ತೇವೆ, ಫುಡ್ ಒಳ್ಳೆ ಫುಡ್ ಕೊಡ್ತೇವೆ.
ಹ್ಮ್ ಇದನ್ನ ಕಮ್ತಕ್ಕೂ ಬಳಸ್ತೀರಿ?
ಕಮ್ತಕ್ಕೆ ಬಳಸ್ತೇವೆ.
ಓ, ಇದು ಬರೇ ಕೊಬ್ಬರಿ ಹೋರಿಗೆ ಅಷ್ಟೇ ಸೀಮಿತ ಇಲ್ಲ, ಹೊಲ ಮನಿಗೆಲ್ಲ ತನ್ನ ಕಮ್ತನ ಕೆಲಸ ಮಾಡುತ್ತ ಅನ್ನೋದು ವಿಶೇಷವಾಗಿರುವಂತದ್ದು.
ಕೊಬ್ಬರಿ ಹೋರಿಗೆ ಅಷ್ಟೇ.
ಹಾ, ಈಗ ಹಾ ಹೇಳಿ, ಪರವಾಗಿಲ್ಲ.
ಖಾಲಿ ಟೈಮ್ನಾಗ ಈಜು ಹೊಡಿಸ್ತೀವಿ.
ಈ ಜೋಡಿಸ್ತೀರಿ, ಅದು ಎಷ್ಟು ಮುಖ್ಯ ಈ ಜೋಡಿಸೋದು ಯಾಕೆ?
ಹಾಂ, ಈಜು ಹೊಡಿಸ್ತೀವಿ ಖಾಲಿ ಟೈಮ್ನಾಗ. ಅಂದ್ರೆ ಗಳೆ ಕಮ್ತ ಮಾಡಿ ಒಂದು ಸ್ವಲ್ಪ ಸುಸ್ತಾಗಿರ್ತೈತಲ್ಲಣ್ಣ, ದಮ್ ಗಳಿಲಿ ಅಂತಂದು ಸ್ವಲ್ಪ ಹಳ ಇರಲಿ ಅಂತಂದು ನಾವು ಈಜು ಹೊಡಿಸ್ತೇವೆ ಅಷ್ಟೇ.
ಹಾ ಹಾ
ಹಬ್ಬ ಒಂದು ವಾರ ಮುಂಚೆ ಇರ್ತ ಅಷ್ಟೇ ಈಜು ಹೊಡಿಸ್ತೇವೆ.
ಓಕೆ.
ಫುಡ್ ಅಂದ್ನಂದ್ರೆ ಹುರುಳಿಕಾಳು, ಹಸಿರು ಕಾಳು ಎಲ್ಲ,
ಹುಳ್ಳಿಕಾಳು, ಹಸಿರು ಕಾಳು, ಮತ್ತೆ ರಾಗಿ.
ರಾಗಿ, ಬಿಳಿಜೋಳ ಎಲ್ಲ ಮಿಕ್ಸ್ ಮಾಡಿ ಒಂದು ಫುಡ್ ಹಾಕ್ತೇವೆ ಅದಕ್ಕೆ.
ಹಾ ಹಾ ನೋಡ್ರಿ, ಎಲ್ಲ ವಿಟಮಿನ್ಸ್ ಇರುವಂತ ಫುಡ್ನೇ ಹಾಕ್ತಾರೆ. ಎಷ್ಟು ಫುಡ್ ಮುಖ್ಯ ಅನ್ನೋದು ಇಂಪಾರ್ಟೆಂಟ್ ನೋಡ್ರಿ. ಇಲ್ಲಿ ನಾವು ಕೇವಲ ಬರೀ ಮೇವನ್ನ ಅಷ್ಟೇ ಅಲ್ಲ, ಅದ್ರ ಜೊತೆ ಕಾಳು, ದವಸ ಧಾನ್ಯಗಳನ್ನು ಕೂಡ ಅತ್ಯಂತ ಅದನ್ನ ಒಂದು ಮನೆಯ ಮಗನ ತರ, ಮಗನ ಹೆಂಗ್ ನಾವು ನೋಡ್ಕೋತೀವಲ್ಲ, ತಾಯಿ ಮಗನ ಹೆಂಗ್ ನೋಡ್ಕೋತಾರೆ, ಅದೇ ಒಂದು ಬಾಂಧವ್ಯದಿಂದ ಅದಕ್ಕೆ ದಷ್ಟಮುಟವಾಗಿ ಬೆಳಿಬೇಕು ಅನ್ನೋ ಉದ್ದೇಶದಿಂದ ಈ ತರದ ಫುಡ್ಗಳನ್ನ ಹಾಕ್ತಾರೆ. ಬನ್ನಿ, ಇದಕ್ಕೆ ಆ ಹೋರಿ ಇನ್ನೇ ನಾಳೆ ಕೊಬ್ಬರಿ ಹೋರಿ ಈ ತರದ್ ಏನೋ ಒಂದು ಸ್ಪರ್ಧೆ ಇದೆ ಅಂತಂದಾಗ ಅದರ ತಯಾರಿ ಹೇಗಿರುತ್ತೆ ನಿಮ್ದು?
ತಯಾರಿ ಅಂದ್ರಣ್ಣ 2-3 ದಿವಸದಿಂದ ಹೂ ಹರಿಯೋದು, ಹಾಳೆ ಹರಿಯೋದು, ರಾತ್ರಿ ಯಾರು ನಿದ್ದೆ ಮಾಡಲ್ಲ ನಮ್ಮ ಹುಡ್ರು ಎಲ್ಲ.
ಹ್ಮ್ ಹ್ಮ್ ಹಾ
ರಾತ್ರಿ ಎಲ್ಲ ಪ್ಲಾಗ್ ಅಣಿ ಮಾಡೋದು.
ಹಾ ಹಾ
ಒಟ್ಟು ಬರ್ತಿರ್ತಾರಣ್ಣ. ಮತ್ತು ರಾತ್ರಿ ರಾತ್ರಿ ಹುಡ್ರು ಮನೆಗೆ ಬರ್ತಿರ್ತಾರ.
ಹಾ
ಒಂದು ಊರಿಂದ ಇಂಥ ಊರಿಂದ ಬರ್ತಾರಂತ ಹೇಳಂಗಿಲ್ಲಣ್ಣ, ಭಾಳ ಊರಿಂದ ಬರ್ತಾರ.
ಹಾ ಓಕೆ. ಹಾವೇರಿಯ ಸುತ್ತಮುತ್ತ ಭಾಗದಿಂದ ಬರ್ತಾರ ನಿಮ್ಗೆ ಇದಕ್ಕೆ ಫ್ಯಾನ್ಸ್, ಅದಕ್ಕೆ ಅದ ಪ್ರೇರಣೆ ಇರುವಂತವ್ರು.
ಹ್ಞೂ.
ಮಾತಾಡ್ತಾರೆ. ಇದು ನಿಮ್ಗೆ ಎಷ್ಟು ಖುಷಿ ಕೊಟ್ಟಿದೆ ಇದ್ರದ್ದು ಸೇವೆ ಮಾಡೋದ್ರಿಂದ ನಿಮ್ಗೆ?
ಬಸವಣ್ಣಂದ ಸೇವೆ ಮಾಡೋದ ಈ ಮನುಷ್ಯರು ಮಾಡೋದ ನೆನ್ನು ಬಿಡ್ತಾರಲ್ಲಣ್ಣ, ಆದ್ರ ಬಸವಣ್ಣನ ಸೇವೆ ಮಾಡಿದೆ ಅಂದ್ರ ಎಲ್ಲಿಂದ ಒಂದ್ ಹತ್ರ ನಮಗ ಯಾವ್ದಾರ ಒಂದ್ ರೂಪದಾಗ ಬಂದ ಬರ್ತೈತಿ ಅಂತಂದ್ ನಾವು ಇನ್ನ ಕಟ್ಕೊಂಡ್.
ಸೊ ಇದು ನಮ್ಗೆ ಬಹಳ ಇಷ್ಟ ಆದಂತ ಮಾತು. ಯಾಕಂದ್ರೆ ನೋಡ್ರಿ, ಮನುಷ್ಯನ ನಂಬ್ತೀವಲ್ಲ ಗೊತ್ತಿಲ್ಲ, ಪ್ರಾಣಿನ ನಂಬಿದ್ರೆ, ಅದು ಬಸವಣ್ಣನ ನಂಬಿದ್ರೆ ನಾವು ಒಂದು ಪುಣ್ಯ ಅಂತ ಹೇಳ್ತಾ ಇದಾರೆ, ಪುಣ್ಯದ ಕೆಲಸ ಅಂತ ಹೇಳ್ತಾ ಇದಾರೆ. ಯಾಕಂದ್ರೆ ಮನುಷ್ಯನ ನಂಬಿದ್ರೆ ಇವತ್ತಿದ್ ಮನುಷ್ಯ ಏನೊಂದ್ ಸೆಕೆಂಡ್ ಇರಲ್ಲ, ಮನಸ್ಸನ್ನ ಬದಲಾಗ್ತಿರ್ತಾನೆ. ಆದ್ರೆ ಪ್ರಾಣಿ ಅಂತ ಹೇಳಿದ್ರೆ ಎಷ್ಟು ಪ್ರಾಣಿ ಎಷ್ಟು ಶ್ರೇಷ್ಠವಾದದ್ದು ಅಂತ ಅನ್ನೋದನ್ನ ನೋಡಿ ಅವ್ರ ಬಾಂಧವ್ಯವನ್ನು ಈ ಮಾತಿನಲ್ಲಿ ಗೊತ್ತಾಗುತ್ತೆ. ಸೊ ಇದು ಅವರ ಮಾತಿಂದ ಕೇಳ್ಬರುವಂತದ್ದು. ಹಿರಣ್ಣ ಅವ್ರು ಮಾತಾಡ್ತಾರ, ಏ ಇಲ್ಲಿ ಸರ್ ಅಂತ ಅನ್ನಂಗಿಲ್ಲ ನೋಡಿ, ಅವ್ರು ಮಾತಾಡ್ತಾರೆ. ಯಾಕಂದ್ರೆ ಅವರು ಜಾಸ್ತಿ ಅವ್ರ ಜೊತೆಗೆ ಇರ್ತಾರೆ. ನಾನು ನೋಡಿ ಬರ್ಬೇಕಾದ್ರೆ ನೀರ್ ಕುಡ್ಸೋದೆಲ್ಲ ಮಾಡಿಸ್ತಾ ಇದ್ರು. ಸೊ ಅವ್ರು ಮಾತಾಡ್ಬೇಕು. ಹಿರಣ್ಣ ಅವ್ರೆ ಮಾತಾಡಿ, ಹೆಂಗ ಅನಿಸ್ತ? ಜೈ ಅರ್ಜುನ ಅನ್ರಿ ಒಂದ್ಸರಿ.
ಜೈ ಅರ್ಜುನ.
ಅಲ್ಲಿ ನಮ್ ವೀಕ್ಷಕರು ನೋಡೇನ್ರಿ, ಈ ವೀಕ್ಷಕರು ನೋಡೇನ್ರಿ, ಜೈ ಅರ್ಜುನ ಅಂತ ಅನ್ರಿ ಸಾಕು.
ಇಲ್ಲ ಇಲ್ಲ.
ಜೈ ಅರ್ಜುನ.
ಅಷ್ಟೇ ನೋಡ್ರಿ ಸಾಕು, ಮಾತಾಡಕ್ ಆಗಲ್ಲ ಅಂತ ಜೈ ಅರ್ಜುನ ಅಂತಂದ್ರು ಸಾಕು. ಅದ ಯಾಕಂದ್ರೆ ಅವ್ರವ್ರು ಒಂದು ಮಾತಾಡುವ ಶೈಲಿ ಇರ್ಬೋದಿಲ್ಲ ಅಂತ. ಸೊ ಇದು ಆಗಿತ್ತು ಸ್ನೇಹಿತರೆ, ಅದನ್ನ ತಯಾರಿ ಮಾಡುವಂತ ರೀತಿ. ಅರ್ಜುನನ ಅಷ್ಟು ಸಮಾಧಾನ ನಿಂತಿದ್ದು ನೋಡ್ರಿ. ಕೆಲವೊಂದು ಹೋರಿಗಳು ಹಿಡ್ಕೊಳಕ್ ಆಗಲ್ಲ ಅಂತ, ಅದು ಬತ್ತು ಕೊಬ್ಬರಿ ಹೋರಿಯಲ್ಲಿ ಹಿಡಿಯಕ್ ಆಗಲ್ಲ ಅಂತ ಕೇಳ್ತಿದ್ರೆ ನೋಡಿ, ವಿಡಿಯೋದಲ್ಲಿ ಕೂಡ ನಾನು ನಿಮ್ ಮುಂದೆ ಹಾಕ್ತಾ ಹೋಗ್ತೀನಿ. ಬಟ್ ಇವತ್ತು ನಮಗೆ ಸಿಗ್ತಾ ಇದೆ ಅಂದ್ರೆ ಅವ್ರಿಬ್ರು ಜೊತೆಗಿದಾರ ಅಂತ ಇವತ್ತು ನಂಗೆ ಮುಟ್ಟುವಂತ ಅದೃಷ್ಟ ನಂಗೆ ಸಿಕ್ಕಿದೆ. ಇದಾಗಿತ್ತು ಹಾವೇರಿ ಅರ್ಜುನನ ಒಂದು ಪರಿಚಯ ಮತ್ತು ಆ ಹಿಂದೆ ಮಾಡಿರುವಂತ ಪೇಂಟಿಂಗ್ಸ್ ನ ಕಲಾವಿದರ ಪರಿಚಯ. ಇದು ಎಲ್ಲಿ ಮತ್ತೆ ಯಾವ ಊರು ಅಂತ ಅನ್ನೋದನ್ನೆಲ್ಲ ವಿಷಯಗಳನ್ನ ಚರ್ಚೆ ಮಾಡಿದ್ದೀನಿ. ನೋಡೋಣ, ಇನ್ನೂ ವಿಷಯಗಳಿದ್ರೆ ನಿಮ್ಮ ಜೊತೆ ಹಂಚ್ಕೋತಾ ಬರ್ತೇನೆ. ನಮ್ಗೆ ಇತಿಹಾಸದ ಬಗ್ಗೆ ಗೊತ್ತಿದೆ ಅಂದ್ರಲ್ಲ ನಿಮಗೆ. ಆ ಅರ್ಜುನ ಹೋರಿ ಆಗಿರ್ಬೋದು, ಮತ್ತೆ ಕಲಾವಿದರಾದಂತ ಫಕೀರೇಶ ಅವರು ಮಾಡಿರುವಂತಹ ಪೇಂಟಿಂಗ್ಸ್ ಗಳನ್ನ, ಇನ್ನೂ ಹಲವಾರು ಪೇಂಟಿಂಗ್ಸ್ ಗಳನ್ನ ಮಾಡಿದ್ದಾರೆ. ಆದ್ರೆ ಇವತ್ತು ನಮ್ಮ ಜೊತೆಗಿರುವಂತದ್ದು ಅರ್ಜುನ ಹೋರಿ. ಅರ್ಜುನ ಹೋರಿಯ ಇತಿಹಾಸವನ್ನು ಸ್ವಲ್ಪ ತಿಳ್ಕೊಳ್ಳೋಣ ಅಂತ. ಮತ್ತೆ ಮೂಲತವಾಗಿ ಈ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಬಸವಣ್ಣನಿಗೆ ಅಂದ್ರೆ ಎತ್ತಿಗೆ ವಿಶೇಷವಾದ ಸ್ಥಾನಮಾನಗಳನ್ನ ನಾವು ರೈತಾಪಿ ವರ್ಗದವರು ಕಾಣಿಸ್ತೇವೆ. ಆದ್ರೆ ಹಾವೇರಿಯನ್ನ ನಾವು ಒಳಗೊಂಡಂತೆ ಬೇರೆ ಉತ್ತರ ಕನ್ನಡ ಭಾಗದಲ್ಲಿ ಈ ವಿಶೇಷವಾಗಿ ಕಾರು ಹುಣ್ಣಿಮೆ ಅಂತ ಹೇಳ್ತೀವಿ. ಕಾರು ಹುಣ್ಣಿಮೆ ಅಂತಂದ್ರೆ ಹಿಂಗಾರು ಮತ್ತು ಮುಂಗಾರು ಅನ್ನುವಂತ ಒಂದು ವ್ಯವಸ್ಥೆ ನಮ್ಮ ಉತ್ತರ ಕರ್ನಾಟಕ ಉತ್ತರ ಭಾಗದಲ್ಲಿದೆ ಮತ್ತು ಹಲವಾರು ಭಾರತೀಯ ಸಂಸ್ಕೃತಿಯಲ್ಲಿ ಬೆಳೆದು ಬಂದಿದೆ. ಆದ್ರೆ ಕಾರು ಹುಣ್ಣಿಮೆಯಲ್ಲಿ ಎತ್ತನ್ನ ಶೃಂಗರಿಸಿ ಅದಕ್ಕೆ ಕೊಂಬೆಣಸು, ಎತ್ತಿಗೆ ಹೂಮಾಲೆ, ಬೇರೆ ಬೇರೆ ನಾವು ಜತಿಗಿ ಬೇರೆ ಬೇರೆ ಹೇಳ್ತಾರೆ. ಅದು ನಿಮ್ಮಷ್ಟು ವೀಕ್ಷಕರಿಗೆ ಗೊತ್ತಿದೆ, ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಅದನ್ನ ಶೃಂಗರಿಸಿ ಒಂದು ಓಟಕ್ಕೆ ಬಿಡ್ತಾರೆ. ಒಂದು ಊರಿನ ದ್ವಾರ ಬಾಗಲ ಅಂತ ಹೇಳ್ತೀವಿ. ಅಲ್ಲಿಂದ ಓಟಕ್ಕೆ ಬಿಟ್ಟಾಗ ಯಾವ ಎತ್ತು ಮುಂದೆ ಬರುತ್ತೋ, ಕರಿಯಾಗಿದ್ರೆ ಹಿಂಗಾರು, ಬಿಳಿಯಾಗಿದ್ರೆ ಮುಂಗಾರು ಅಂತ ಪ್ರತೀತಿ ಇದೆ. ಅದು ನಮ್ಗೆ ಸರಿಯಾದ ಮಾಹಿತಿ ಸ್ವಲ್ಪ ತಿಳ್ಕೊಬೇಕಾಗತ್ತೆ. ಅನಿತ ಭಾವಿಸಬಾರ್ದು, ತಮಗೆ ಗೊತ್ತಿದ್ರೆ ಸರಿಯಾದ ಮಾಹಿತಿ ಗೊತ್ತಿದ್ರೆ ಕೂಡ ತಿಳಿಸಿ. ಅದೇ ರೀತಿ ಒಳಗೆ ಹಿನ್ನೆಲೆಯನ್ನು ನೋಡ್ಕೊಂಡೆ ಈ ಹಾವೇರಿಯಲ್ಲಿ ಕೊಬ್ಬರಿ ಹೋರಿ ಅಂತ ಈಗ ಕೆಲವೊಂದು ಕಡೆಗೆ ಕೋನಗಳನ್ನ ಓಡಿಸುವಂತ ಒಂದು ಪ್ರದೇಶಗಳಿದ್ದಾವೆ, ಎತ್ತುಗಳನ್ನು ಬೇರೆ ಬೇರೆ ರೀತಿಯೊಳಗೆ ಓಡಿಸ್ತಾರೆ. ಆದ್ರೆ ಹಾವೇರಿಯಲ್ಲಿ ಓಡಿಸುವಂತ ಅದ್ರ ಇತಿಹಾಸ ಏನು ಅನ್ನೋದನ್ನ ಇಲ್ಲಿಯ ಸ್ಥಳೀಯರು ಮತ್ತೆ ಇದರ ಮಾಲಕರು ಮತ್ತೆ ಇರುವ ಪ್ರೇಮಿಗಳನ್ನ ನಾವು ಅದ್ರ ಬಗ್ಗೆ ತಿಳ್ಕೊತಾ ಹೋಗೋಣ ಬನ್ನಿ. ಹೇಳ್ರಿ ಫಕೀರೇಶ್ ಅವರೇ, ಇದರ ಸ್ವಲ್ಪ ಇತಿಹಾಸವನ್ನ ಹೇಳ್ತಾ ಬನ್ನಿ. ಈ ಕೊಬ್ಬರಿ ಹೋರಿಯನ್ನ ಹಾವೇರಿಯಲ್ಲಿ ಹೆಂಗ ನೀವು ಪ್ರಾರಂಭ ಆಗಿರ್ಬೋದು ಅಂತ ಊಹಿಸಬಹುದು?
ಈ ಹೋರಿ ಹಬ್ಬದ ಇತಿಹಾಸ ಅಂದ್ರ ಅದೇನು ಅಷ್ಟೊಂದೇನು ನಮ್ಗೇನು ಮಾಹಿತಿ ಇಲ್ರಿ. ಆದ್ರ ಆಗಿನ ಕಾಲದಾಗಿಂದ ಪಾಂಡವರು ಯಾವ್ದೇ ರೀತಿಯ ಯುದ್ಧ ಗೆದ್ಕೊಂಬಂದಾಗ ಸಂಭ್ರಮಾಚರಣೆಯಾಗಿ ಹಂಗ ಗೂಳಿಗಳನ್ನ ಓಡಿಸ್ಕೊಂಡ್ ಹಬ್ಬ ಮಾಡ್ತಿದ್ರಂತೆ. ಆದ್ರೆ ಈ ನಮ್ಮ ಹಾವೇರಿ ಡಿಸ್ಟಿಕ್ನ್ಯಾಗ ಅಂದ್ರ ಹಾನಗಲ್ ತಾಲೂಕು, ಹಾನಗಲ್ ತಾಲೂಕ್ನ್ಯಾಗ ಅಲ್ಲೇ ನಗರದಾಗನ ಇಂದಿರಾನಗರ ಅಂತಂದು, ವಿರಾಟ ನಗರ ಏನೋ ಇಂದಿರಾ ಅಂತ ಐತಿ. ಅದು ಅಷ್ಟೊಂದು ನಮ್ಗೆ ಏನು ಹೆಸರು ಕರೆಕ್ಟಾಗಿ ಗೊತ್ತಿಲ್ಲ. ಅವ್ರು ಮಾಡ್ಕೊಂತ ಬಂದಾಗ ಅವ್ರು ಮಾಡ್ಕೊಂತ ಬಂದ್ರಂತ ಅವಾಗೆಲ್ಲ ಮಾಡ್ಕೊಂತ ಬಂದಂಗೆಲ್ಲ ಈ ನಮ್ಮ ಹಾವೇರಿ ಸುತ್ತಮುತ್ತ ಎಲ್ಲ ಗ್ರಾಮದಾಗ ಪ್ರಾರಂಭ ಮಾಡ್ಕೊಂತ ಈಗ ಈ ಒಂದು ಹೋರಿ ಹಬ್ಬನ ಇಡೀ ಹಾವೇರಿ ಜಿಲ್ಲೆಗನ ಒಂದು ದೊಡ್ಡ ಹೋರಿ ಹಬ್ಬ ಆಗದ ಸಹಿತನ ಶಿಕಾರಿಪುರ, ಶಿವಮೊಗ್ಗ, ಹೊನ್ನಾಳಿ, ಆಮೇಲೆ ಈ ಕಡೆ ಅಂದ್ರೆ ಗದಗ, ಆಮೇಲೆ ರಾಯಚೂರು ಕಡೆ ಎಲ್ಲಾ ಕಡೆನೂ ಫೇಮಸ್, ದಾವಣಗೆರೆ ಎಲ್ಲಾ ಕಡೆನೂ ಈ ಹೋರಿ ಹಬ್ಬನ ಅತ್ಯಂತ ಒಂದು ದೊಡ್ಡ ಮಟ್ಟದಾಗ ಮಾಡಾಕತ್ತಾರ್ರಿ.
ದೊಡ್ಡ
ಇದು ಒಂದು ಜಾನಪದ ಕ್ರೀಡೆಯಾಗಿ ಬೆಳೆಯಾಕತ್ತೈತ್ರಿ ಈಗ.
ಇದೊಂದು ಜಾನಪದ ಕ್ರೀಡೆಯಾಗಿ ಇವತ್ತು
ಜಾನಪದ ಕ್ರೀಡೆ ಆಗೈತಿ, ಆಗಿ ಬೆಳೆದತ್ ಖರೆ ರೀ. ಆದ್ರ ಸರ್ಕಾರದಿಂದ ಯಾವುದೇ ರೀತಿಯ ಅದಕ್ಕ ಪ್ರೋತ್ಸಾಹ ಇಲ್ಲ, ಸೌಲಭ್ಯ ಇಲ್ಲ.
ಇನ್ನು ನಮಗೆ ಸೌಲಭ್ಯ
ಆದ್ರೂ ರೈತರು ಇದನ್ನ ಒಂದು ಖುಷಿ ಹಬ್ಬ ಮಾಡ್ತಾರೆ ದೀಪಾವಳಿ ಟೈಮ್ನಾಗ. ಎಲ್ಲಾ ಕಡೆ ಈ ಬೇರೆ ಜಿಲ್ಲೆಗಳಲ್ಲೆಲ್ಲ ದೀಪಾವಳಿನ ಪಟಾಕಿ ಹೊಡೆಯೋದ್ರಿಂದ ಆಮೇಲೆ ಬೇರೆ ತರ ಬೇರೆ ಬೇರೆ ತರ ಆಚರಣೆ ಮಾಡ್ತಾರೆ. ಆದ್ರೆ ನಮ್ಮ ಹಾವೇರಿ ಡಿಸ್ಟಿಕ್ನಾಗ ಮಾತ್ರ ಇದನ್ನ ಗೂಳಿಗಳು ಓಡ್ಸೋದು, ಆಮೇಲೆ ಹೋರಿ ಹಬ್ಬ
ಅದು ವಿಶೇಷವಾಗಿ ಈ ದೀಪಾವಳಿ ಸಂದರ್ಭದಲ್ಲಿ.
ದೀಪಾವಳಿ ಸಂದರ್ಭದಾಗ ಮಾಡ್ತಾರೆ.
ಓಕೆ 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 ಸ್ನೇಹಿತರು ನೋಡಿದ್ರಲ್ಲ, ಈಗ ದೀಪಾವಳಿ ಅಂತ ಹಬ್ಬ ದಿನಗಳಲ್ಲಿ ವಿಶೇಷವಾಗಿ ಈಗ ಹೋರಿಗಳನ್ನ ಶೃಂಗಾರಣ ಮಾಡಿ ಅದನ್ನು ಓಡಿಸುವಂತ ಪ್ರತೀತಿ ಇಲ್ಲೂ ಕೂಡ ಬೆಳೆದು ಬರ್ತಾ ಇದೆ. ಇನ್ನೊಂದು ವಿಷಯ ಏನಂದ್ರೆ, ನೀವು ಒಂದು ವಿಷಯನ ಪ್ರಸ್ತಾಪ ಮಾಡಿಸಿದ್ರಿ, ಸರ್ಕಾರಿ ವ್ಯವಸ್ಥೆಯಲ್ಲಿ ಮತ್ತೆ ಜಾನಪದವಾಗಿ ಬೆಳೆದಂತ ಈ ಹೋರಿ ಹಬ್ಬವನ್ನ ಸರ್ಕಾರದ ವ್ಯವಸ್ಥೆಯಲ್ಲಿ ಯಾವ ರೀತಿ ನಿಮಗೆ ಒಂದು ಸೌಲಭ್ಯಗಳಿರಬಹುದು ಅಥವಾ ಅದನ್ನ ಆರ್ಗನೈಸ್ ಮಾಡುವಂತ ಪ್ರದರ್ಶನ ಏನು ಹೋರಿಯನ್ನ?
ಅವ್ರು ಯಾವ್ದೇ ರೀತಿಯ ಸೌಲಭ್ಯ ಕೊಡ್ಲಿಲ್ಲ ಅಂದ್ರೂ ಅಷ್ಟ ಹೋತ್ರಿ. ಇದು ಒಂದ್ ಹೋರಿ ಹಬ್ಬಕ್ಕೆ ಪರ್ಮಿಷನ್ ಕೊಟ್ರ ಸಾಕ್ರಿ, ಚಂದಾಗ ಮಾಡ್ಕೊಂಡ್ ಹೋರಿ ಅಂತ.
ಕಮಲಣ್ಣ ಜಲ್ಲಿಕಟ್ಟೆ ಪ್ರೋತ್ಸಾಹ ಕೊಡ್ತಾರಲ್ಲ.
ಜಲ್ಲಿಕಟ್ಟಿಗೆ ಹೆಂಗ ಪ್ರೋತ್ಸಾಹ ಕೊಡ್ತಾರಲ್ಲ, ಆ ತರ ಒಂದ್ ಪ್ರೋತ್ಸಾಹ ಕೊಟ್ರ ಸಾಕ್ರಿ.
ಹಾ,
ಇದಕ್ಕೇನ್ ಸೌಲಭ್ಯ ಕೊಡೋದು ಬೇಡ, ಅವ್ರ ದುಡ್ಡಿನ ಸಹಾಯ ಮಾಡೋದ್ ಬೇಡ. ಒಂದ್ ಇದು ಜಾನಪದ ಕ್ರೀಡೆ ಉಳಿಲಿ ಅಂತಂದಷ್ಟ ಅವ್ರ ನೋಡ್ಕೊಂಡ್ ಹೋದ್ರ ಸಾಕ್ರಿ.
ನಾನು ಇನ್ನೊಂದು ಪ್ರಶ್ನೆ ಕೇಳ್ತೀನಿ, ಇದ್ರೆ ಅನೇಕ ತಾವು ಯಾರು ಭಾವಿಸ್ಬಾರ್ದು. ಈ ಕೊಬ್ಬರಿ ಹೊರೆಯುವಂತ ಸಂದರ್ಭದಲ್ಲಿ ಹಲವಾರು ಯುವಕರ ಒಂದು ಪ್ರಾಣ ಹೋಗಿರುವಂತದ್ದು ನಾನು ಕೇಳ್ಪಡ್ತೀನಿ. ಅದೆಷ್ಟು ಸರಿ ಅಥವಾ ತಪ್ಪುಗಳನ್ನು ನನಗೂ ಅಷ್ಟು ಅರಿವಿಲ್ಲ, ಆದ್ರೆ ನೀವು ಅದಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಇದ್ರಾಗ ಸರಿ ತಪ್ಪು ಅಂತ ಮಾತಾಡಕ್ ಬರಲ್ರಿ. ಯಾಕಂದ್ರ ಈಗ ಯಾವುದೇ ರೀತಿಯಿಂದ ಹೋರಿನ ಆಯೋಜನೆ ಮಾಡಿರ್ತಾರಲ್ಲ, ಎಲ್ಲಾ ಮುಂಚಿತವಾಗಿನ ಎಲ್ಲಾ ಅದ್ರ ಸೂಚನೆಗಳನ್ನ ಕೊಟ್ಟಿರ್ತಾರ್ರಿ. ಆ ಕೊಟ್ರುನು ಈಗ ಸತ್ತೋರ ಹೋಸ್ರಿ ಎಲ್ಲಾರು ಅವ್ರ ನಾರ್ಮಲ್ ಸ್ಟೇಜ್ನಾಗ ಇರಲ್ರಿ. ಅವ್ ಎಣ್ಣೆ ಹೊಡ್ಕೊಂಬಂದು ಇದನ್ನ ಇದನ್ನ ಚಟ ಮಾಡ್ಕೊಂಬಂದ ನಿಂತಿರ್ತಾರ್ರಿ. ಈ ನಾರ್ಮಲ್ ಆಗಿ ಇರೋ ಹುಡುಗರೆಲ್ಲ ಯಾವುದೇ ರೀತಿಯ ತೊಂದ್ರೆ ಆಗಲ್ರಿ ಇದ್ರಾಗ. ಆಮೇಲೆ ಆ ಹಬ್ಬಕ್ ಬಂದಾಗ ಯಾವುದೇ ರೀತಿ ಚಟ ಮಾಡ್ಕೊಂಬಂದೆ ಅಂದ್ರ ನಾವು ಅಂತರ ಸತ್ತಾರ ಹೊರತು ಯಾರು ಸೋಜಿದ್ದಾರ ಯಾರು ಸತ್ತಿಲ್ರಿ. ಅವು ಮತ್ತೆ ಹಾಕವ್ರಿ ಅವು ಅಕಸ್ಮಾತ್ ಆಕಸ್ಮಿಕ ರೀ ಅವೆಲ್ಲ ಸಾವು ನೋವುಗಳೆಲ್ಲ. ಅದನ್ನ ಮೀರಿ ನಾವು ಮಾಡ್ಬೇಕ್ರಿ, ಹಬ್ಬ ಉಳ್ಸ್ಕೊಂತ ಹೋಗ್ಬೇಕು.
ಹೋರಿ ಹಬ್ಬಕ್ಕೆ ತಯಾರು ಮಾಡಿ ಹೋರಿ ಬಿಡ್ತೀರಿ, ಹಿನ್ನೆಲೆ ಹೇಳಿದ್ರಿ. ಹೋರಿ ಬಿಟ್ಟಾಗ ಅದನ್ನ ಹಿಡಿಬೇಕು ಅಂತ ಒಂದು ಇರುತ್ತಲ್ವಾ, ಅದಕ್ಕೆ ಅವರ ಒಂದು ತಯಾರಿ ಹೇಗಿರುತ್ತೆ? ಅದಕ್ಕೆ ಒಂದು ಟೀಮ್ ಇರುತ್ತಾ? ಅದಕ್ಕೆ ತಯಾರಿ ನಡೆಸಿರ್ತಾರ? ಅದ್ರದ್ದು ಏನೋ ಒಂದು ವಿಶೇಷ ಇಲ್ಲಿ ಯಾರ ನಿಮ್ ಜೊತೆಗೆ ಇದಾರ ಆ ತರ ಹೋರಿ ಹಿಡಿದಿರೋರು?
ಐತೆ ಐತ್ರಿ. ಈ ಹೋರಿ ಬಿಡೋ ಟೈಮ್ನಾಗ ರೀ ಬಿಡೋದೇನ ಒಂದ್ ಇಬ್ಬರು ಒಬ್ರು ನಾಲ್ಕು ಜನನ ಸೇರಿ ಬಿಡ್ತಾರ.
ಹ್ಮ್
ಆದ್ರ ಆಕಾರದೊಳಗೆ ಹಿಡ್ಯಾಕಂತ ಒಂದ್ ಸಾವಿರಾರು ಜನ ಇರ್ತಾರ್ರಿ.
ಹ್ಮ್
ಸಾವಿರಾರು ಜನ ನಿಂತಿರ್ತಾರ, ಓಸ್ರ ಹಿಡ್ಯಾಕಾಗ ನಿಂತಿರ್ತಾರ, ನೋಡಾಕ ನಿಂತಿರ್ತಾರ. ಆದ್ರ ಟೀಮ್ ಮಾಡ್ಕೊಂಡಿರ್ತಾರ್ರಿ ಅವರೆಲ್ಲ, ಟೀಮ್ ಟೀಮ್ ಗಂಟೆ ಮಾಡ್ಕೊಂಡಿರ್ತಾರ್ರಿ.
ಹ್ಮ್ ಹ್ಮ್ ಹ್ಮ್
ಆದ್ರ ಈ ನಮ್ಮ ಹಾವೇರಿ ಅರ್ಜುನ ಐತಲ್ರಿ, ಸತತ ಒಂದ್ 7-8 ವರ್ಷ ಆತ್ರಿ ಹಬ್ಬ ಮಾಡಾತ್ತ.
ಹ್ಮ್
ಇದಕ್ಕ ಬಾಳ ಜನ ಟಾರ್ಗೆಟ್ ಮಾಡ್ಯಾರ್ರಿ. ಟಾರ್ಗೆಟ್ ಮಾಡಿದ್ರ ಎಲ್ಲಾರ್ನ ಸಡ್ ಹುಡ್ಕಂತ ಎಲ್ಲಾ ಅವ್ರನ್ನೆಲ್ಲ ಇದ್ ಮಾಡ್ಕಂತನ ಇಷ್ಟ 8 ವರ್ಷದಿಂದ ಕಾಪಾಡ್ಕೊಂಡ್ ಬರಾತವ್ರಿ.
ಹಾ ಹಾ
ಆದ್ರ ಯಾರಿಗಿ ಸಲಾ ಮಾಡುದಿಲ್ರಿ ಹುರ್ಯಾಗ.
ಹಾ
ಬಟ್ ಎಂತೆಂತ ಹುಲಿಗಳಿಗಾಗಿಲ್ಲ, ಈ ತಿಗಣಿ ಕ್ರಿಮಿಕೀಟಗಳಿಗೆಲ್ಲ ಆಗ ಮಾತಾ ಎಲ್ಲಿದೆ ಹೋರಿ. ಈ ಸದ್ಯ ಅಂದ್ರ ಸ್ವಲ್ಪ ಹಬ್ಬ ನಿಂತೈತ್ರಿ ಒಂದ್ 2 ವರ್ಷ ಆತ್ ಈಗ. ಆದ್ರ ಮತ್ ತಯಾರ್ ಮಾಡ್ತಾವ್ರಿ, ಬಿಡಂಗಿಲ್ಲ. ವಯಸ್ಸಿರೋ ಮಟನ ಹಬ್ಬ ಮಾಡ್ತಾರ ಇದ್ರಾಗ.
ವಯಸ್ಸಿರುವವರೆಗೂ ಹಬ್ಬ ಮಾಡ್ತೀರಿ. ಹಬ್ಬ ಅದು ಈಗ ವಯಸ್ಸಾದ್ಮೇಲೆ ಅಂದ್ರೆ ಅದಕ್ಕೆ ಅದು ಗೌರವಗಳನ್ನ ಹೇಗ್ ಕೊಡ್ತೀರಿ? ಈಗ ಒಂದ್ ವಯಸ್ಸಾಗುತ್ತೆ, ಅದ್ರದ್ದೊಂದು ಸಮಯ ಎಲ್ಲದಕ್ಕೂ ಮನುಷ್ಯ ಅಂದ್ಮೇಲೆ ಒಂದ್ ಏಜ್ ಅಂತ ಇರುತ್ತೆ ಎಲ್ಲದಕ್ಕೂ, ಹೌದಲ್ವಾ? ಸೊ ಅದ್ರದ್ದು ಒಂದ್ ಏಜ್ ಆದ್ಮೇಲೆ ಅದ್ರದ್ದು ಒಂದು ಇದನ್ನ ಸ್ಥಿತಿ ಹೇಗೆ, ನೀವು ಅದನ್ನ ಹೆಂಗ್ ಮುಂದುವರ್ಸ್ಕೊಂಡು ಹೋಗ್ತೀರಿ?
ಏಜ್ ಆಗಿದ್ಮ್ಯಾಗ ಏನ್ ಅದನ್ನ ಜಾಸ್ತಿ ಗಳಕ್ ಹಾಕದತ್ತ ಹಬ್ಬಕ್ ಹಾಕದಾಗ ಮಾಡಲ್ರಿ.
ಹ್ಮ್
ಇರೋ ಮಾಡ ಚಂದಾಗ್ ನೋಡ್ಕ್ಯಂದ ಅದನ್ನ ಕಾಳಜಿ ಮಾಡ್ಕ್ಯಂತ ಹೋಕಾರ್ರಿ ಅಷ್ಟೇ ರೀ. ಮತ್ತ್ ಅದನ್ನೇನ ಕಟಗರಿ ಅಂತ ಕೊಡಲ್ರಿ ಬಾಳ ಜನ.
ಹ್ಮ್ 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 ಹ್ಮ್
ಈಗ ಅದ್ರದ್ ಇದ್ದಾಗ ಅದ್ರದ್ ಉಪಯೋಗ ತಗೊಂಡು ಅದ್ರ ಸಹಾಯ ಸ್ಥಿತಿಯಾಗ ಕಟಗರಿ ಪಟಗರಿ ಕೊಟ್ಟ ಒಂದ್ 10,000 15,000 ಕೊಡ್ತಾರ್ರಿ.
ಹ್ಮ್ ಹ್ಮ್
ಆದ್ರ ನಾವೇನ್ ಹಂಗ್ ಮಾಡಂಗಿಲ್ರಿ. ಯಾಕಂದ್ರ ಒಂದ್ ಬಸವಣ್ಣನ ದೇವ್ರ ಸಮಾನ ನೋಡ್ಯಾರ ಅಂತಂದ್ರ, ಅವ್ರ ಮನೆಯವ್ರ ಎಲ್ಲಾರು ನೋಡ್ಯಾರ ಅಂತಂದ್ರ ಅವ್ರು ಕೊಡಂಗಿಲ್ರಿ.
ಹ್ಮ್ ಹ್ಮ್
ಅವ್ರು ಕೊಡಂಗಿಲ್ಲ ಅನ್ನೋದಕ್ಕೆ ಯಾರು ಬಿಡಂಗಿಲ್ರಿ ಈಗ ನಮ್ಮ ಹಾವೇರಿ ಜಿಲ್ಲೆದಾಗ ಮಾತ್ರ. ಈ ತಮಿಳ್ನಾಡು ಪಮಿಳ್ನಾಡು ಕಡೆ ಅವ್ರದ್ದು ಏನ ನಮ್ಗೆ ಗೊತ್ತಿಲ್ರಿ.
ಓಕೆ. ಈ ಭಾಗದಲ್ಲಿ ಇದಾಗಿತ್ತು ಸ್ನೇಹಿತರೆ. ಈ ಹಾವೇರಿ ಭಾಗದಲ್ಲಿ ಆ ಕೊಬ್ಬರಿ ಹೋರಿಯ ಒಂದು ವಿಶೇಷತೆ ಆಯ್ತು, ಮತ್ತೆ ಕಲಾವಿದರಾದಂತಹ ಫಕೀರೇಶ್ ಅವರ ಒಂದು ಪರಿಚಯ ಮಾಡುವಂತ ಪ್ರಯತ್ನ ಇದಾಗಿತ್ತು ಇಲ್ಲಿವರೆಗೂ. ಒಟ್ಟಾರೆಯಾಗಿ ಕೊನೆಯದಾಗಿ ನಿಮ್ಗೆ ಹೇಳಕ್ ಇಷ್ಟಪಡೋದಂದ್ರೆ, ಬಸವಣ್ಣನ ಒಂದು ಆರಾಧನೆಯ ನಾಡಾಗಿರುವಂತಹ ಈ ಹಾವೇರಿಯಲ್ಲಿ ಕೊಬ್ಬರಿ ಹೋರಿ ಅಂತ ವಿಶೇಷವಾಗಿ ಹಬ್ಬವನ್ನ ಇತ್ತು. ಅದನ್ನ ಈ ಫ್ಲೆಕ್ಸ್ ಮತ್ತು ಬ್ಯಾನರ್ಗಳ ಹಾವಳಿಯ ಮಧ್ಯೆಯೂ ಕೂಡ ವಿಶೇಷವಾಗಿ ಗೋಡೆ ಬರಹಗಳನ್ನ ಮಾಡುತ್ತಿರುವಂತ ಮತ್ತೆ ಮಾಡುತ್ತಿರುವಂತ ಕಲಾವಿದರ ಪರಿಚಯನ ಮಾಡುವಲ್ಲಿ ಈ ಪ್ರಯತ್ನವಾದಾಗಿತ್ತು. ಮುಂದಿನ ವಿಡಿಯೋದಲ್ಲಿ ನಿಮಗೆ ನಾನು ಸಿಗ್ತೀನಿ, ಮತ್ತಷ್ಟು ವಿಷಯಗಳನ್ನ ಹೇಳ್ತಾ ಹೋಗ್ತೀನಿ. ಆ ಕೊನೆಯದಾಗಿ ಇನ್ನೊಂದು ಮಾತೇನಂದ್ರೆ, ಯಾವುದೇ ಹೋರಿಯನ್ನ ವೈಭವೀಕರಿಸುವಂತ ಈ ಪ್ರಯತ್ನ ನಮ್ಮದಲ್ಲ, ಆದರೆ ಅದನ್ನ ಪ್ರಸ್ತುತಪಡಿಸುವಂತ ಒಂದು ರೀತಿ ನಿಮ್ಮ ಮುಂದೆ ತರುವಂತ ಒಂದು ಪ್ರಯತ್ನ ಇದಾಗಿರುತ್ತೆ ಸ್ನೇಹಿತರೆ. ಇಲ್ಲೂ ಇನ್ನೂ ಹಲವಾರು ಪೇಂಟಿಂಗ್ಸ್ ಗಳನ್ನ ಮಾಡಿದ್ದಾರೆ. ಅವರು ತುಂಬಾ ದೂರದ ಊರಿನಲ್ಲಿ ಮಾಡಿರೋದ್ರಿಂದ ಕೆಲವು ಪೇಂಟಿಂಗ್ಸ್ ಅಂದ್ರೆ ಹೋರಿಗಳ ಪೇಂಟಿಂಗ್ಸ್ ಗಳನ್ನ ನಿಮ್ಮ ಮುಂದೆ ಪರಿಚಯಿಸುವಂತ ಪ್ರಯತ್ನ ಇದು ಆಗಿಲ್ಲ. ದಯವಿಟ್ಟು ಯಾವುದೇ ಅನ್ಯತಾ ಭಾವಿಸದೇ ಮುಂದಿನ ದಿನಮಾನಗಳಲ್ಲಿ ಅವನು ಕೂಡ ನಿಮ್ಮ ಮುಂದೆ ಪರಿಚಯವಂತ ಪ್ರಯತ್ನ ನಾನು ಮಾಡೇ ಮಾಡ್ತೀನಿ ಅಂತ ಹೇಳ್ತೀನಿ. ಇದಾಗಿತ್ತು ಸ್ನೇಹಿತರೆ, ಮತ್ತೊಂದು ವಿಡಿಯೋ ಜೊತೆ ನಿಮ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಕೊಬ್ಬರಿ ಹೋರಿ, ಜೈ ಹಾವೇರಿ, ಏಲಕ್ಕಿ ನಾಡಿಗೆ ಜೈವಾಗ್ಲಿ. ಸೊ ಇದು ನಮ್ಮ ಹಾವೇರಿ. ಧನ್ಯವಾದಗಳು.
ಎಂತೆಂತ ಹುಲಿಗಳಿಗೆ ಆಗಿಲ್ಲ, ಈ ಕ್ರಿಮಿಕೀಟ ತಿಗಣಿಗಳಿಗೆಲ್ಲ
ಇನ್ನೊಂದ್ಸರಿ, ನಮ್ಮ ಹಾವೇರಿ, ನಮ್ಮ ಹಾವೇರಿ, ನಮ್ಮ ಹಾವೇರಿ, ನಮ್ಮ ಹಾವೇರಿ, ನಮ್ಮ ಹೆಮ್ಮೆ. ಇದಾಗಿತ್ತು ಹಾವೇರಿಯ ಹೋರಿ ಹಬ್ಬದ ಅರ್ಜುನನನ್ನ ತೋರಿಸುವಂತ ಪ್ರಯತ್ನ. ಜೈ ಹೋರಿ ಹಬ್ಬ.